How are you?
Bigg Boss ನೋಡ್ತೀರಾ?
ಪಂಟ್ರು ಫೈಟ್ರು ಅಂತ ನಮ್ಗೆ ಅಡ್ಡ ಬರ್ಬೇಡಿ.
Gilli winner.
ನೀವು ಗೌರವಯುತವಾಗಿ ನಡ್ಕೊಂಡ್ರೆ ಮಾತ್ರ ನಮಗ್
ಈ ಸೀಸನ್ Gilli ಇದಾರೆ ಅಂತ ನನಗೆ ಎಂಟರ್ಟೈನ್ಮೆಂಟ್ ಜಾಸ್ತಿ.
ನಮ್ ಡಿ ಬಾಸ್ ಮಾಡಿದ್ರೆ ಇನ್ನ ಚೆನ್ನಾಗಿರುತ್ತೆ.
ಸೊ ನಿಮ್ ಪ್ರಕಾರ ಅಶ್ವಿನಿ ಅವ್ರು ಹೇಗ್ ಆಡ್ತಿದ್ದಾರೆ?
ಆಡ್ತಾ ಇದ್ದಾರೆ.
Hi guys, welcome back to Musicfreakk Studio YouTube channel.
ವಿಷಯ ಏನಂದ್ರೆ Bigg Boss season 12 50 days complete ಮಾಡಿದೆ. ಸೊ ಅದ್ರ ಬಗ್ಗೆ ಜನರು ಏನಂತಾರೆ, ಅವ್ರ ಅಭಿಪ್ರಾಯ ಏನು ತಿಳಿಸ್ಕೊಂಡು ಅವ್ರು ಮಾತಾಡ್ಸ್ಕೊಂಡ್ ಬರೋಣ ಬನ್ನಿ.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಹಾಯ್.
How are you?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ.
Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಯಾವ ಕಂಟೆಸ್ಟೆಂಟ್ ಇಷ್ಟ ಆಗ್ತಾರೆ?
Gilli ಮತ್ತೆ ರಕ್ಷಿತಾ.
ಸೊ ಯಾರು ವಿನ್ ಆಗ್ಬೋದು?
ಇಬ್ರು ಸಹ ಸೆಕೆಂಡ್ ರೌಂಡ್ ಸೆಕೆಂಡ್ ಸೀಸನ್ ಇರ್ಬೋದು.
ಓಕೆ, ಸೊ ನಿಮ್ ಪ್ರಕಾರ Gilli ಹೇಗ್ ಆಡ್ತಿದ್ದಾರೆ?
ಬಟ್ ಅವ್ನ್ ಫುಲ್ ಕಾಮಿಡಿ ಫನ್ ಆಗಿ ಹೋಗ್ತದೆ. ಲೈಕ್ ಜಾಸ್ತಿ ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲ, ಬಟ್ ಅವ್ನ್ ಮಾತಲ್ಲೇ ಎಲ್ಲ ತೋರಿಸ್ತಾನೆ ಅಷ್ಟೇ. ದಟ್ಸ್ ಎಲ್ಲರೂ ಫಿಸಿಕಲ್ ಆಕ್ಟಿವಿಟಿಯಲ್ಲೇ ಇರ್ಬೇಕು ಹೇಳಿ ಇಲ್ಲ, ಬಟ್ ಒಳ್ಳೆ ಗುಣ ಇದೆ ಹೇಳಿ ಅನ್ಸ್ತದೆ.
ನಾನ್ ಸೀನಿಯರು, ನೀನ್ ಜೂನಿಯರು, ನಾನು ಪಂಟ್ರು ಫೈಟ್ರು ಅಂತ ನಮ್ಗೆ ಅಡ್ಡ ಬರ್ಬೇಡಿ. ಏಜು ಸೈಜು ನೋಡುದಿಲ್ಲ, ಸೀಜ್ ಮಾಡಿ ಸೀಲ್ ಹೊಡೆದು ಬಿಡ್ತೀವಿ.
ಹಾಯ್, Bigg Boss ನೋಡ್ತೀಯಾ ಕನ್ನಡ? ಒಂದೆರಡು ನಿಮಿಷ ಮಾತಾಡ್ಬೋದಾ? 2 ನಿಮಿಷ. ಎವ್ರಿ ಸೀಸನ್ ನೋಡ್ತೀರಾ ಅಥವಾ ಈ ಸೀಸನ್ ಇಂದ ನೋಡ್ತಿದ್ದೀರಾ?
ಬೇಸಿಕಲಿ ಈ ಸೀಸನ್ ನೋಡ್ತಾ ಇದ್ದೀನಿ.
ಓಕೆ, ಈ ಸೀಸನ್ ಇಂದಾನೇ ನೋಡಕ್ ರೀಸನ್?
Gilli.
ಗಿಲ್ಲಿಂದ ನೋಡ್ತಿದ್ದೀರಾ. ಯಾರು ವಿನ್ ಆಗ್ಬೋದು?
Gilli win.
So ನಿಮ್ ಪ್ರಕಾರ ಟಾಪ್ 5 ಕಂಟೆಸ್ಟೆಂಟ್ ಯಾರು ಬರ್ಬೋದು?
Gilli ಬರ್ಬೋದು.
ಓಕೆ.
ಧನು ಬರ್ಬೋದು.
ಓಕೆ.
ಅಶ್ವಿನಿ ಅವ್ರು ಬರ್ಬೋದು.
ಓಕೆ.
ಅಶ್ವಿನಿ.
ಇನ್ನು ಇಬ್ರು?
ಇನ್ನು ಇಬ್ರು ಕಾವ್ಯ ಬರ್ಬೋದು ಅನ್ಸುತ್ತೆ. ಆಲ್ಸೋ ಮಾಳು ಬರ್ಬೋದು.
ಮಾಳು. ಓಕೆ. ಮತ್ತೆ ಇವಾಗ ಅಶ್ವಿನಿ ಅವ್ರು ಏನ್ ಆಡ್ತಿದಾರಲ್ಲ, ಸೊ ನಿಮ್ಗೆ ಏನ್ ಅನ್ಸುತ್ತೆ? ಅವ್ರು ಕರೆಕ್ಟ್ ಚೆನ್ನಾಗ್ ಆಡ್ತಿದಾರೋ ಅಥವಾ ಜಾಸ್ತಿ ಓವರ್ ಆಗಿ ಆಡ್ತಿದಾರೋ, ಆಟಿಟ್ಯೂಡ್ ತೋರಿಸ್ತಿದಾರೋ?
ಕೆಲವೊಂದ್ಸಲ ಓವರ್ ಅನ್ಸುತ್ತೆ, ಕೆಲವೊಂದ್ಸಲ ಅವ್ರ ಪಾಯಿಂಟ್ ಆಫ್ ವ್ಯೂ ಇಂದ ಅವ್ರಿಗೆ ಹಂಗ ಅನ್ಸ್ಬೋದು ಅನ್ಸುತ್ತೆ.
ಓಕೆ, ಸೊ ನಿಮ್ ಪ್ರಕಾರ Gilli ಮೊದ್ಲು ಆಚೆ ಕಡೆ ಹೋಗ್ತಾನ ಅಥವಾ ಅಶ್ವಿನಿ ಮೊದ್ಲು ಆಚೆ?
ಅಶ್ವಿನಿ ಆಚೆ ಹೋಗ್ತಾರೆ.
ನೀವು ಗೌರವಯುತವಾಗಿ ನಡ್ಕೊಂಡ್ರೆ ಮಾತ್ರ ನಮಗೂ ಒಂದ್ ಗೌರವ. ಹಾಗಾದ್ರೆ ನಮಗೆ ಗೌರವ ಇಲ್ಲಂತಂದ್ರೆ ಏನಂತ
ಇಷ್ಟ ಆಗ್ತಾರೆ ಬಿಗ್ ಬಾಸ್ ಅಲ್ಲಿ?
ಧನುಷ್ ಬ್ರೋ.
ಧನುಷ್ ಇಷ್ಟ ಆಗ್ತಾರೆ. ಸೊ ನಿಮ್ ಪ್ರಕಾರ ಈ ಸಲ ಯಾರು ವಿನ್ ಆಗ್ಬೋದು?
ಒಂದು Gilli ನಟ ಇಲ್ಲಾಂದ್ರೆ ರಘು ಅನ್ಸುತ್ತೆ ಬ್ರೋ.
ಪ್ರತಿ ವರ್ಷ ಅಲ್ಲ, ಈ ಸೀಸನ್ Gilli ಇದಾರೆ ಅಂತ ನನಗೆ ಎಂಟರ್ಟೈನ್ಮೆಂಟ್ ಜಾಸ್ತಿ ಇರುತ್ತೆ. Gilli ಕಡೆಯಿಂದ ಈ ಟೈಮ್ ಈ ವರ್ಷ ಫುಲ್ ಒಂದು ಎಪಿಸೋಡ್ ಬಿಡ್ಲಂಗ್ ನೋಡಿದೀವಿ.
ಹೇಗ್ ಆಡ್ತಿದ್ದಾನೆ Gilli ನಿಮ್ ಪ್ರಕಾರ?
ಕಾಮಿಡಿ ಚೆನ್ನಾಗಿದೆ.
ಕಾಮಿಡಿ ಚೆನ್ನಾಗಿದೆ.
ಮತ್ತೆ ಎಂಟರ್ಟೈನ್ಮೆಂಟ್ ಸ್ಟ್ರೈಟ್ ಮಾತಾಡ್ತಾರೆ, ಅದ್ ನಮಗೆ ಇಷ್ಟ ಆಗುತ್ತೆ.
ಈಗ ಈಗ ಬಿಗ್ ಬಾಸ್ ಮನೇಲಿ ಒಂದು ಟಾಕ್ ಇದೆ, Gilli ಬರೀ ಕಾಮಿಡಿ ಮಾಡ್ಕೊಂಡು ಆಡ್ತಾನೆ, ಇನ್ನೊಬ್ರು ಕಾಲ್ ಎಳಿತಾನೆ ಅನ್ನೋದು. ಅದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ?
ಕಾಲ್ ಎಳಿತಿದಾರೆ ಅಂದ್ರೆ ಅವ್ರಿದು ಅನ್ಸಿಕೆ, ಅವ್ನ್ ಇರೋದೇ ಆತರ.
ಬರೀ ಕಾಮಿಡಿ ಮಾಡ್ತಾನೆ, ಸೀರಿಯಸ್ ಆಗಿರಲ್ಲ, ಟಾಸ್ಕ್ ಆಡಲ್ಲ ಅಂತಾರೆ.
ಅವ್ನ್ ಯಾವಾಗಿಂದನೂ ಅದೇ ತರ ಇರೋದು. ಅವ್ನ್ ಹೊರಗಡೆ ಹೆಂಗಿದಾನೆ ಹಂಗೆ ಒಳಗಡೆನೂ ಇದಾನೆ.
ಓ, ಅಂದ್ರೆ ಹೆಂಗ್ ರಿಯಾಲಿಟಿ ಹೆಂಗಿರೋದು ಹಂಗೆ ಇದಾನೆ ಅಂತ.
ರಿಯಾಲಿಟಿ ಹೆಂಗೆ ಇದೆ ಹಂಗೆ ಇದೆ.
ಸಪೋಸ್ ಬಿಗ್ ಬಾಸ್ ಅಲ್ಲಿ Gilli ಇರ್ಲಿಲ್ಲ ಅಂದ್ರೆ ಏನಾಗ್ತಿತ್ತು ನಿಮ್ ಪ್ರಕಾರ? ಈ ವರ್ಷ
Gilli ಇರ್ಲಿಲ್ಲ ಅಂದ್ರೆ ಬಿಗ್ ಬಾಸ್ ಅಲ್ಲ ಬ್ರೋ ಈ ಸೀಸನ್.
ಅಶ್ವಿನಿ ಗೌಡ ಬರ್ತಾರೆ ಫೈನಲ್ ವರ್ಗು ಅನ್ಸುತ್ತಾ?
ಇಲ್ಲ ಸರ್.
ಬರಲ್ವಾ? ಇನ್ ಎಷ್ಟು ವಾರ ಇರ್ಬೋದು?
ಅವ್ರ ಇದೇ ಇನ್ನೊಂದ್ 2 ವಾರ ಇರ್ಬೋದು ಅಷ್ಟೇ ಸರ್, ನನ್ನ ಅನ್ಸಿಕೆ ಅಷ್ಟೇ.
2 ವಾರ ಅಷ್ಟೇ.
ಇದೇ ತರ ಎಲ್ಲ ಎಲ್ಲರ ಜೊತೆ ಜಗಳ ಆಡಿದ್ರು ಅಂದ್ರೆ ಯಾರು ಹೊರಗಡೆ ನೋಡೋರಿಗೆ ಸರಿ ಕಾಣಿಸ್ತಾ ಇಲ್ಲ ಅದು.
ಈಗ ಅಶ್ವಿನಿ ಹೇಳಿದಾರೆ ಗಿಲ್ಲಿಗೆ, ನಿನ್ನ ಆಚೆ ಕಳ್ಸೆ ನಾನು ಹೋಗೋದು ಅಂತ.
ಆ ಚಾನ್ಸೇ ಇಲ್ಲ ಬ್ರೋ.
ಒಂದ್ ನಿಮಿಷ ಗೌರವ ಕೊಟ್ಟಾಗ ಮಾತ್ರ ನೀನು ಗೌರವ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ಫಸ್ಟ್ಗೆ ಎರಡು ಕೈ ಇರುತ್ತೆ ಗೊತ್ತಾ ಅವ್ರ ಕೈ, ಸುದೀಪ್ ಅವ್ರ ಹತ್ರ. ಸೊ ಯಾರ್ಯಾರು ಇರ್ತಾರೆ ಲೆಫ್ಟ್ ಸೈಡ್ ಮತ್ತೆ ರೈಟ್ ಸೈಡ್?
Gilli ಮತ್ತೆ ಸೂರಜ್ ಇರ್ಬೇಕು ಅಂತ ಇಷ್ಟ ನಮ್ಗೆ.
ಓಕೆ, ನಿಮ್ ಪ್ರಕಾರ ಸುದೀಪ್ ಅವ್ರು ಬಿಟ್ರೆ ಮತ್ತೆ ಯಾರು ನೋಡ್ಸ್ಕೊಟ್ರೆ ಚೆನ್ನಾಗಿರುತ್ತೆ ಬಿಗ್ ಬಾಸ್ ನ?
ನಮ್ ಡಿ ಬಾಸ್ ಮಾಡಿದ್ರೆ ಇನ್ನ ಚೆನ್ನಾಗಿರುತ್ತೆ.
ಯಾರೇ ವಿನ್ ಆದ್ರೂ ಕೂಡ ಇವ್ರು ಮಾತ್ರ ವಿನ್ ಆಗಲ್ಲ ಅಂದ್ರೆ ಯಾರು?
ಅಶ್ವಿನಿ.
ವಿನ್ ಆಗಲ್ಲ. ಸೊ ನಿಮ್ ಪ್ರಕಾರ ಅಶ್ವಿನಿ ಅವ್ರು ಹೇಗ್ ಆಡ್ತಿದ್ದಾರೆ?
ಕೆಟ್ಟದಾಗ್ ಆಡ್ತಾ ಇದ್ದಾರೆ.
ಏನಕ್ಕೆ ವರ್ಸ್ಟ್ ಆಗಿ ಆಡ್ತಿದ್ದಾರೆ?
ಅವ್ರು ವುಮೆನ್ ಕಾರ್ಡ್ ಅಂತ ಪ್ಲೇ ಮಾಡ್ತಾ ಇದ್ದಾರೆ, ಅದೆಲ್ಲ ವರ್ಕೌಟ್ ಆಗಲ್ಲ ಬಿಗ್ ಬಾಸ್.
ಮತ್ತೆ ರಕ್ಷಿತಾ ಅವ್ರು ಹೇಗ್ ಆಡ್ತಿದ್ದಾರೆ?
ಅವರು ಚೆನ್ನಾಗಿ.
ಇವಾಗ ಒಂದಿಷ್ಟ್ ಜನ ಹೇಳ್ತಿದ್ದಾರೆ ರಕ್ಷಿತಾ ಅವರು ಆ ತರ ಸುಮ್ನೆ ಮಾತಾಡ್ತಿದ್ದಾರೆ, ಅದು ನಿಜ ಅಲ್ಲ ಫೇಕು ಅಂತ ಹೇಳ್ತಿದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ?
ಇಲ್ಲ, ಸುಳ್ಳು ಹೇಳ್ಕೊಂಡಿರಕ.
ಎಷ್ಟ್ ದಿನ ಸುಳ್ಳು ಸುಳ್ಳು ಮಾತಾಡಕ್ಕಾಗತ್ತೆ? ಆತರ ಎಲ್ಲ ಆಗಲ್ಲ ಅಲ್ವಾ? She still like that only.
Okay, thank you.
ನೆಮ್ಮದಿ ಇರುತ್ತೆ, ಖುಷಿ ಆಗುತ್ತೆ. ಅದ್ ಬಿಗ್ ಬಾಸ್ ನೋಡಿದ್ರೆ. Gilli ಇರೋದ್ರಿಂದ ಆಲ್ಮೋಸ್ಟ್ ಬಿಗ್ ಬಾಸ್ ನಡೀತಿದೆ ಅಂತ ನನ್ನ ಅಭಿಪ್ರಾಯ. ಆದ್ರೆ ಕಾವ್ಯ Gilli ಮೇನು. ಅಂದ್ರೆ ಎಲ್ಲದಕ್ಕೂ ಹೋಲ್ಕೆ ಮಾಡಿದ್ರೆ ಗಿಲ್ಲಿನೇ. Gilli ಇರೋ ಗಂಟನು ಕಾಮಿಡಿ ಇದ್ದೇ ಇರುತ್ತೆ. ಎಷ್ಟೊತ್ತಿರ್ತಾನ Gilli, ಫೈನಲ್ ಗಂಟ ಫೈನಲ್ ಗೆಲ್ಲಿ ಅಂತ ನಾನು ಆಸೆ ಪಡ್ತೀನಿ.
ಅಂದ್ರೆ ಒಂದಿನೂ ಮಿಸ್ ಮಾಡಲ್ಲ ಬಿಗ್ ಬಾಸ್ ನಂಗಿದ್ರೆ?
ಇಲ್ಲ ಇಲ್ಲ, ರಿಪೀಟ್, ಅದು ರಿಪೀಟ್ ಆದಾಗುನು ನಾನು ಬಿಡೋದಿಲ್ಲ. ನೈಟ್ ಮಿಸ್ಸಸ್ ಬೈತಾರೆ, ಮಲ್ಕೊಂಬರ್ರಿ ಲೇಟ್ ಆಯ್ತು, ಇಷ್ಟೊತ್ತಾದ್ರೂ ನೋಡ್ತಾ ಇರ್ತೀರಾ ಅಂತ ಹೇಳ್ತಾರೆ. ಅಷ್ಟು ನನ್ಗೆ ಇಷ್ಟ ಆಗ್ಬಿಟ್ಟಿದೆ ಬಿಗ್ ಬಾಸ್. ಈ ಇಯರ್ ಅಂತೂ ತುಂಬಾನೇ ಇಷ್ಟ ಆಗ್ಬಿಟ್ಟಿದೆ.
ಪ್ರತಿ ಸೀಸನ್ ನೋಡ್ತೀರಾ?
ಪ್ರತಿ ಸೀಸನ್ ನೋಡ್ತಿದ್ದೆ. ಲಾಸ್ಟ್ ಇಯರ್ ಅಂತ ನೋಡ್ತೆ, ಕಾರ್ತಿಕ್, ವಸ್ತೂರು, ಸಂತೋಷ್ ಎಲ್ಲ ಇದ್ರಲ್ಲ, ಅದೆಲ್ಲ ಚೆನ್ನಾಗಿತ್ತು. ಇದಕ್ಕಿಂತ ಬೆಟರ್ ಆಗಿದೆ Gilli ಬಂದಾಗಿಂದ. ಗಿಲ್ಲಿದೆ ಮೇನ್ ಇಲ್ಲಿ ಜಾಸ್ತಿ ಹಳ್ಳಿರೋದು, ತುಂಬಾ ಕಾಮಿಡಿ ಮಾಡ್ತಾನೆ, ಎಲ್ಲಾರ್ನು ರೇಗಿಸ್ತಾನೆ. ಒಂಥರ ಬಿಗ್ ಬಾಸ್ ಅಲ್ಲಿ ಬೇರೆ ತರಾನೇ ಇದ್ದಾನೆ ಅವನು.
ವೋಟ್ ಹಾಕ್ತೀರಾ?
100% ಹಾಕ್ತೀನಿ, ಯಾಕೆ ಹಾಕಲ್ಲ? ಸಾವಿರಕ್ಕೆ ಸಾವಿರ ಅಂದ್ರೆ ಲಕ್ಷನೇ ಹಾಕ್ಬಿಡ್ತೀನಿ. ಅಷ್ಟು ಕಾನ್ಫಿಡೆನ್ಸ್ ಇದೆ ಅವನ ಮೇಲೆ, ಅಷ್ಟು ನಗಿಸ್ತಾನೆ, ಖುಷಿ ಆಗುತ್ತೆ. ಆನ್ಲೈನ್ ಆಟೋ ಪಿಕ್ ಮಾಡ್ಲಾ?
ಮಾಡಿ.
I hope ಎಲ್ಲರೂ ವ್ಲಾಗ್ನ ಎಂಜಾಯ್ ಮಾಡಿದ್ರಿ.
ಜನರ ಅಭಿಪ್ರಾಯ ಪ್ರಕಾರ Gilli ಈ ಸರಿ ಗೆಲ್ಬೇಕು. ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಶೋ ಮುಗಿಯುತ್ತೆ, ನೋಡೋಣ ಯಾರು ಗೆಲ್ತಾರೆ, ಕಾದ್ ನೋಡೋಣ. ಬಟ್ ನನ್ನ ಪರ್ಸನಲ್ ಫೇವ್ರೇಟ್ ಅಂದ್ರೆ Gilli, ಯಾಕಂದ್ರೆ ಒಬ್ನೇ ಫುಲ್ ಫುಟೇಜ್ ನ ತಿಂದಾಕ್ತಿದ್ದಾನೆ. ನೋಡೋಣ, ಗೆದ್ರೆ ಒಳ್ಳೇದು, ಯಾಕಂದ್ರೆ ಬಡವ್ರ ಮಕ್ಳು ಗೆದ್ರೆ ಒಳ್ಳೇದು. ಬಡವ್ರ ಮಕ್ಳು ಅಂತ ಅಷ್ಟೇ ಅಲ್ಲದೆ ಅವ್ನು ಒಬ್ಬ ಒಳ್ಳೆ ಕಲಾವಿದ. ನಿಮ್ ಪ್ರಕಾರ ಯಾರು ಗೆಲ್ತಾರೆ ಕಮೆಂಟ್ ಮಾಡಿ. Thank you.
So ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿರಿ. Thank you, bye.